ಕಾರಿನ ಕಿಟಕಿ ಗಾಜು ಒಡೆದು 2 ಲಕ್ಷ ರೂಪಾಯಿ ಕಳವು. ಭಾಲ್ಕಿ ಪಟ್ಟಣದ ಗಾಂಧಿ ವೃತ್ತದ ಸಮೀಪ ನಿಲ್ಲಿಸಿದ ಕಾರಿನ ಕಿಟಕಿ ಗಾಜು ಒಡೆದು ಕಳ್ಳರು 2 ಲಕ್ಷ ರೂಪಾಯಿ ಕಳವು ಮಾಡಿ ಪರಾರಿಯಾಗಿದ್ದಾರೆ. ಕಾರಿನ ಚಾಲಕ ಬ್ಯಾಂಕ್ನಿಂದ ತಂದ 2 ಲಕ್ಷ ಕಾರಿನಲ್ಲಿಟ್ಟು ಕಚೇರಿಯಲ್ಲಿ ಕುಳಿತಿದ್ದ. ನನ್ನನ್ನು ಭೇಟಿಯಾಗಲು ಒಳಗಡೆ ಬಂದಾಗ ಹೊರಗಡೆ ನಿಲ್ಲಿಸಿದ ಕಾರಿನ ಕಿಟಕಿ ಗಾಜು ಒಡೆದು ಹಣದೊಂದಿಗೆ ಕಳ್ಳರು ಪರಾರಿಯಾಗಿದ್ದಾರೆ ಎಂದು ವಿಶ್ವ ಹಿಂದೂ ಪರಿಷತ್ ಮುಖಂಡ ಶಿವು ಲೋಖಂಡೆ ತಿಳಿಸಿದ್ದಾರೆ. ವಿಷಯ ತಿಳಿದ ಕೂಡಲೇ ಡಿವೈಎಸ್ಪಿ ಶಿವಾನಂದ ಪವಾಡಶೆಟ್ಟಿ, ಸಿಪಿಐ ಬಿ ಅಮರೇಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗಾಂಧಿ ವೃತ್ತದ ಬಳಿಯ ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಕಳ್ಳರ ಬಂಧನಕ್ಕೆ ಜಾಲ ಬೀಸಿದ್ದಾರೆ. ಈ ಕುರಿತು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇವತ್ತು ಬೆಳಗ್ಗೆ 11:30 ಗಂಟೆಗೆ ನಮ್ಮ ಡ್ರೈವರ್ ಆಗ್ತಕ್ಕಂಥ ಶ್ರೀಕಾಂತ್ HDFC ಬ್ಯಾಂಕಿನಿಂದ ಬಂದು ನಮ್ಮ ಗಾಡಿಯಲ್ಲಿ ನಮ್ಮದು ದುಡ್ಡು ಇಟ್ಟು ಒಂದು 5 ನಿಮಿಷ ಆಫೀಸಲ್ಲಿ ಬರೋ ತನಕ ಒಂದು 2 ಲಕ್ಷ ರೂಪಾಯಿ ಕಳುವಾಗಿದೆ. ಈ ಕಳುವು ಭಾಳ ಯಾರು ಮಾಡಿದಾರಂತ CC ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ಪೊಲೀಸರು ಕೂಡ ಎಲ್ಲ ರೀತಿಯಿಂದ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಬಂದು ನಮ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ನಮ್ಮದು ಒಂದು ಅವ್ರಿಗೆ ಯಾರೇ ಅಪರಾಧಿ ಇರಲಿ, ಹಿಡಿಲಿಕ್ಕೆ ಅನ್ನೋದು ಹಿಡಿದು ಅನ್ನೋದು ಅವ್ರನ್ನ ವಶಕ್ಕೆ ಪಡಿಸ್ತಾರಂತ ನಮಗೊಂದು ಭರವಸೆ ಇದೆ.